ಹಾಯ್ ಎಲ್ರಿಗೂ ನಮಸ್ಕಾರ. ಬನ್ನಿ ಇವತ್ತು ninagaagi ಸಂಚಿಕೆ ಏನಾಗುತ್ತಂತ ನೋಡ್ಕೊಂಬರೋಣ. ಸಂಚಿಕೆಯ ಶುರುವಿನಲ್ಲಿ ನಿಧಿ rachana ಹತ್ರ ಬಂದ್ಬಿಟ್ಟು, ಅಕ್ಕ ಎಲ್ಲರೂ ಸೇರಿ ನಿಮ್ಮ ಅಕ್ಕನ ಕರ್ಕೊಂಡು ಹೋಗ್ತಾ ಇದ್ದಾರೆ. jeeva ಕೇಳ್ತಾನೆ, ನಿಧಿ ಅಮ್ಮ ಹೇಗಿದ್ದಾರೆ, ತುಂಬ ಸೊರ್ಗೋಗಿದ್ದಾರ ಅಂತ jeeva ಕೇಳಿದಾಗ ನಿಧಿ ಹೇಳ್ತಾಳೆ, ತುಂಬ ಜನ ಇದ್ದರು, ಅವ್ರ ಮುಖ ನನಗೆ ಕಾಣಿಸ್ಲಿಲ್ಲ jeeva. rachana ಹೇಳ್ತಾಳೆ, ಮಾವನಿಗೆ ಪೂಜೆ ಮಾಡ್ಸೋದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಅನಿಸುತ್ತೆ ನಿಧಿ. ಆಗ ನಿಧಿ ಹೇಳ್ತಾಳೆ, ಇಲ್ಲ ಅಕ್ಕ, ಅದೇನೋ ವಿಧವೆ ಶಾಸ್ತ್ರ ಅಂತೆ, ಅದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಅನಿಸುತ್ತೆ. ದೊಡ್ಡಮ್ಮನ ಕೇಳಿದ್ಕೆ ಅವರು ಬಳೆ ಕುಂಕುಮ. jeeva ಜೋರಾಗಿ ಚೀರಿ, ನೋ ನೋ, ನಮ್ಮಮ್ಮ ಬಳೆ ಹೂ ಕುಂಕುಮ ತೆಗೆಯೋದಾ? ಸಾಧ್ಯನೇ ಇಲ್ಲ, ಅದು ನಮ್ಮಮ್ಮನಿಗೆ ಇಷ್ಟ ಇಲ್ಲದೆ ಇರೋ ಕೆಲಸ, ಹಾಗೆ ಮಾಡೋದಕ್ಕೆ ನಾನು ಬಿಡೋದಿಲ್ಲ, ಎಲ್ಲಿದ್ದಾರೆ ಅವರು ಅಂತ ಹೊರಡ್ತಾ ಇರ್ತಾನೆ. ಆವಾಗ ಬಾಲ ತಡೆದ್ಬಿಟ್ಟು, jeeva jeeva ನೀನು ಹೋಗಬೇಡ ಕಣೋ ಅಂತ ಬಾಲ ಹೇಳಿದಾಗ jeeva ಹೇಳ್ತಾನೆ, ಲೇ ಅವರು ನಮ್ಮಮ್ಮನ ಕುಂಕುಮನ ಅಳಿಸ್ತಾರೆ, ಕೈಲಿರೋ ಬಳೆನ ಒಡೆದು ಬಿಸಾಕ್ತಾರೆ, ತಲೆಯಲ್ಲಿರೋ ಹೂವನ್ನ ಕಿತ್ತು ಬಿಸಾಕ್ತಾರೆ ಕಣೋ, ನಮ್ಮಮ್ಮನ ತುಂಬ ವಿಕಾರವಾಗಿ ಮಾಡಿಬಿಡ್ತಾರೆ ಕಣೋ ಅವರು, ನೆನೆಸ್ಕೊಂಡ್ರೆ ನನಗೆ ತುಂಬ ಭಯ ಆಗ್ತಾಯಿದೆ, ಸರಿ ಬಾ ಅಂತ ಮತ್ತೆ ಹೊರಡೋಕ್ಕೆ ಶುರು ಮಾಡ್ತಾನೆ. ಆಗ ಬಾಲ ತಡೆದು, ಲೇ ಲೇ ನನ್ನ ಮಾತು ಕೇಳು, ಲೇ ನನ್ನ ಮಾತು ಕೇಳು, ಇದು ಫೈಟ್ ಮಾಡೋ ಟೈಮ್ ಅಲ್ಲ ಕಣೋ. jeeva ಹೇಳ್ತಾನೆ, ಹೇ ನಮ್ಮಮ್ಮನಿಗೋಸ್ಕರ ಯಾರು ಬೇಕಾದ್ರ ಜೊತೆ ನಾನು ಗುದ್ದಾಡ್ತೀನಿ ಕಣೋ, ಬಿಡೋ ಲೇ. ಆಗ ಬಾಲ ಹೇಳ್ತಾನೆ, ಲೇ ಅಮ್ಮ ನಿನ್ನನ್ನು ನೋಡಿದ್ರೆ ಏನಾದರೂ ಆಗ್ಬಿಡ್ಬೋದು ಕಣೋ, ಅವತ್ತು ದೇವಿನೇ ಹೇಳಿಲ್ವಾ ಅವ್ರ ಮನಸ್ಥಿತಿನೂ ಸರಿ ಇಲ್ಲ, ಆರೋಗ್ಯನೂ ಸರಿ ಇಲ್ಲ ಅಂತ. ಹಾಳ ಶಾಸ್ತ್ರನೇ ಕೇಳಿ ಅವರು ಕುಸ್ತೋಗಿರ್ತಾರೆ, ಅದರಲ್ಲೂ ಅವ್ರು ನಿನ್ನನ್ನು ನೋಡಿ ವೈಲೆಂಟಾಗಿ ರಿಯಾಕ್ಟ್ ಮಾಡಿದರೆ ಏನಾದರೂ ಹೆಚ್ಚು ಕಡಿಮೆ ಆಗಿಬಿಟ್ರೆ ಕಷ್ಟ ಕಣೋ. ಲೋ ನಿನಗೆ ಅಮ್ಮನ ಪ್ರಾಣನ ಮುಖ್ಯನಾ ಅಥವಾ ಈ ಶಾಸ್ತ್ರ ತಡೆಯೋದು ಮುಖ್ಯನಾ? ನೀನೇ ಯೋಚನೆ ಮಾಡು. ಇದಕ್ಕೇನಾ ನೀನು ಇಲ್ಲಿಗೆ ಬಂದಿರೋದು? ನಿಮ್ಮಪ್ಪ ನಿನ್ನನ್ನು ನಂಬ್ಕೊಂಡು ತುಂಬ ದೊಡ್ಡ ಜವಾಬ್ದಾರಿ ಕೊಟ್ಟಿದ್ದಾರೆ ಕಣೋ jeeva, ನೀನು ಗಮನ ಹರಿಸ್ಬೇಕಾಗಿರೋದು ಅದ್ರ ಕಡೆ, ಅದು ಮುಖ್ಯ ನಿನಗೆ. ನಿನಗೆ ಕೈ ಮುಗಿತೀನಿ, ಆವೇಶ ಪಟ್ಕೊಂಡು ಕೆಲಸನ ಕೆಡಿಸ್ಬೇಡ ಕಣೋ. jeeva ಕುಸ್ತು ಕೆಳಗಡೆ ಕುತ್ಕೊಂಡು, ಕೈಲಾಗದೇ ಇರೋ ಮಗ ಆಗಿಬಿಟ್ಟೆ ನಾನು, ನಮ್ಮಮ್ಮಗೆ ಅನ್ಯಾಯ ಆಗ್ತಾಯಿದ್ರು ಅದು ನೋಡಿಕೊಂಡು ಶಕ್ತಿ ಇಲ್ಲದೇ ಇರೋ ಥರ ಕೂತ್ಕೊಂಡ್ಬಿಟ್ಟೆ ನಾನು. rachana ಜೀವಾಗೆ ಹೇಳ್ತಾಳೆ, jeeva ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ jeeva, ಬಾಲ ಹೇಳ್ತಾ ಇರೋದು ಸರಿಯಾಗೇ ಇದೆ, ನೀವು ಅಲ್ಲಿಗೆ ಹೋಗಬೇಡಿ, ನಿಮ್ಮ ಬದಲಿಗೆ ನಾನು ಅಲ್ಲಿಗೆ ಹೋಗಿ ತಡಿತೀನಿ. jeeva ಹೇಳ್ತಾನೆ, rachana ಮೊದಲು ಆ ಕೆಲಸ ಮಾಡಿ, ಯಾವುದೇ ಕಾರಣಕ್ಕೂ ಅಮ್ಮ ಕುರೂಪಿ ಆಗಬಾರ್ದು, ತಡೀರಿ ಪ್ಲೀಸ್ ತಡೀರಿ. ಸರಿ ಆಯಿತು ನಾನು ತಡಿತೀನಿ ಅಂತ rachana ಅಲ್ಲಿಂದ ನಿಧಿನ ಕರ್ಕೊಂಡು ಹೋಗ್ತಾಳೆ. jeeva ಅಲ್ಲಿಂದ ಓಡೋಕ್ಕೆ ಶುರು ಮಾಡ್ತಾನೆ. ಆಗ ಇಲ್ಲಿ ಪದ್ಮಜ ಅವ್ರನ್ನ ಕರ್ಕೊಂಬರ್ತಾ ಇರ್ತಾರೆ ಕನಕಾಂಬರಿ, ಭಾಮಿನಿ, ದೇವಿ. ಆಗ ಪದ್ಮಜ ಹೇಳ್ತಾಳೆ, ಪ್ಲೀಸ್ ನನ್ನ ಬಿಟ್ಬಿಡಿ, ಪ್ಲೀಸ್ ನನ್ನ ಬಿಟ್ಬಿಡಿ ಅಂತ ಅಂತ ಇರ್ತಾಳೆ. ಕನಕಾಂಬರಿ ಹೇಳ್ತಾಳೆ, ಅಕ್ಕ ಸ್ವಲ್ಪ ಹೊತ್ತು ಹಠ ಮಾಡಬೇಡ ಬಾಯಿಲಿ ಅಂತ ಹೇಳಿದಾಗ, ನಮ್ಮ ಮನೆಯವ್ರಿಗೆ ಇದೆಲ್ಲ ಇಷ್ಟ ಆಗಲ್ಲ, ನನ್ನ ಪ್ಲೀಸ್ ಬಿಟ್ಬಿಡಿ ಅಂತ ಪದ್ಮಜ ಅವ್ರು ಕೇಳ್ತಾರೆ. ದೇವಿ ಹೇಳ್ತಾಳೆ, ಬೇಡ್ಕೋತಾ ಇದ್ದಾರೆ ಬೇಡಮ್ಮ ಅಂತ ಹೇಳಿದಾಗ ಕನಕಾಂಬರಿ ಹೇಳ್ತಾಳೆ, ದೇವಿ ದೇವಿ ನೀ ಸುಮ್ಮನೆ ಇರು, ಎಷ್ಟು ಸಲ ಹೇಳ್ಬೇಕು ನಿನಗೆ. ಕನಕಾಂಬರಿ ಹೇಳ್ತಾಳೆ, ನೀವು ಇಲ್ಲಿಂದ ಹೊರಡಿ, ಮದುವೆ ಆಗದೆ ಇರೋರು ಮುತ್ತೈದೆಯರು ಈ ಶಾಸ್ತ್ರ ಮಾಡುವಾಗ ನೀವು ಇಲ್ಲಿರಬಾರ್ದು, ಹೊರಡಿ ಇಲ್ಲಿಂದ ಅಂತ ಹೇಳ್ತಾಳೆ. ಆಗ ಪದ್ಮಜ ಅವ್ರು ಹೇಳ್ತಾರೆ, ದೇವಿ ನಾನು ಬಿಟ್ಟೋಗ್ಬೇಡ, ಇವರೆಲ್ಲ ಸೇರಿ ನನಗೇನೋ ಮಾಡ್ತಾರೆ, ನಂಗೆ ಭಯ ಆಗ್ತಿದೆ, ದಯವಿಟ್ಟು ನಾನು ಬಿಟ್ಟು ಹೋಗಬೇಡ ದೇವಿ. ದೇವಿ ಹೇಳ್ತಾಳೆ, ದೊಡಮ್ಮ ನಾನು ಎಲ್ಲೂ ಹೋಗ್ತಾ ಇಲ್ಲ, ಇಲ್ಲೇ ನಿಂತಿರ್ತೀನಿ ದೊಡಮ್ಮ. jeeva ಇಲ್ಲಿ ಓಡ್ ಬಂದು ಟೆರೆಸ್ ಮೇಲೆ ನಿಂತಿರ್ತಾನೆ. ಆ ರಮ್ಮಗೆ ಅನ್ಯಾಯ ಆಗೋದನ್ನು ನೋಡಿಕೊಂಡು ನನ್ನ ಕೈಲಿ ಏನೂ ಮಾಡೋಕ್ಕಾಗ್ತಾಯಿಲ್ಲ ಅಂತ ನೋಡ್ತಾ ಇರ್ತಾನೆ. ಕನಕಾಂಬರಿ ಹೇಳ್ತಾಳೆ, ಶಾಸ್ತ್ರ ಶುರು ಮಾಡ್ಕೊಳ್ಳಿ ಅಂತ. ಅಲ್ಲಿರೋರು ಅಮ್ಮ ಆ ಕುಂಕುಮ ತೆಗೀರಿ ಅಂತ ಹೇಳಿದಾಗ ಪದ್ಮಜ ಅವರು ಬೇಡ ಅಂತ ಕೈ ತಡಿತಾ ಇರ್ತಾರೆ. ಕುಂಕುಮ ತೆಗಿತೀರಾ, ತೆಗೆಯೋದಕ್ಕೆ ನಾನು ಬಿಡಲ್ಲ ಅಂತ ಎದ್ದು ನಿಂತ್ಕೊತಾಳೆ. ಆಗ ಕನಕಾಂಬರಿ, ಅಕ್ಕ ಒಂದು 5 ನಿಮಿಷ ಸುಮ್ಮನೆ ಕುತ್ಕೊಳ್ಳಿ, ಎಲ್ಲ ಮುಗ್ದೋಗುತ್ತೆ ಅಂತ ಕೋಪದಲ್ಲಿ ಹೇಳ್ತಾಳೆ. ನೀವು ಶುರು ಮಾಡ್ಕೊಳ್ಳಿ ಅಂತ ಕನಕಾಂಬರಿ ಹೇಳಿದಾಗ ಅಲ್ಲಿರೋರು ಶುರು ಮಾಡ್ತಾರೆ. ಆವಾಗ ಬೇಡ, ನಾನು ಕುಂಕುಮ ತೆಗಿಬೇಡ ಬೇಡ ಅಂತ ಪದ್ಮಜ ಅವರು ಹೇಳ್ತಾ ಇರ್ತಾರೆ. ಅದೇ ಟೈಮ್ಗೆ ಸರಿಯಾಗಿ rachana ಬಂದು ಕುಂಕುಮ ಅಳಿಸೋರ ಕೈ ಹಿಡ್ಕೊತಾಳೆ ಅಡ್ಡಲಾಗಿ. ಏನು ಮಾಡ್ತಾಯಿದ್ದೀರಾ ನೀವು ಅಂತ rachana ಕೇಳಿದಾಗ ಕನಕಾಂಬರಿ ಹೇಳ್ತಾಳೆ, ಶಾಸ್ತ್ರ ಮಾಡ್ತಾಯಿದ್ದೀವಿ rachana ಅಂತ. rachana ಹೇಳ್ತಾಳೆ, ಈ ಶಾಸ್ತ್ರ ಎಲ್ಲ ಬೇಕಾಗಿಲ್ಲ, ಅರ್ಶಿನ ಕುಂಕುಮ ಹೂವು ಬಳೆ ಅನ್ನೋದು ಹೆಣ್ಣಿಗೆ ಗಂಡ್ಸು ಹಾಕಿರೋ ಭಿಕ್ಷೆ ಅಲ್ಲ, ಆ ದೇವ್ರು ಕೊಟ್ಟಿರೋ ಉಡುಗೊರೆ. ಹುಟ್ಟಿನಿಂದ ಸಾಯೋವರೆಗೂ ಅದು ಅವಳ ಹಕ್ಕು, ಯಾರೂ ಅವಳಿಂದ ಬಲವಂತವಾಗಿ ಅದನ್ನು ದೂರ ಮಾಡೋ ಹಾಗಿಲ್ಲ, ಮಾಡಬಾರ್ದು. ಕನಕಾಂಬರಿ ಹೇಳ್ತಾಳೆ, rachana, ಒಂದು ಹೆಣ್ಣಿಗೆ ಗಂಡ ಇಲ್ಲ ಅನ್ನೋದನ್ನು ಸಮಾಜಕ್ಕೆ ಸಿಂಬಾಲಿಕ್ಕಾಗಿ ಹೇಳೋ ಪದ್ಧತಿನೇ ಇದು. rachana ಹೇಳ್ತಾಳೆ, ಹಾಗಾದರೆ ಹೆಂಡ್ತಿ ಸತ್ತೋಗಿರೋ ಗಂಡಸಿಗೆ ತಲೆ ಬೋಳಿಸ್ಬಿಡ್ತೀರಾ ಸಿಂಬಾಲಿಕ್ಕಾಗಿ? ಇಲ್ಲ ತಾನೇ? ಹಾಗಿರುವಾಗ ನನಗೆ ಗಂಡ ಇಲ್ಲ ಅನ್ನೋದನ್ನು ಹೆಣ್ಣು ಮಾತ್ರ ಯಾಕೆ ತೋರಿಸ್ಕೋಬೇಕು? ಗಂಡಸಿಗೊಂದು ನ್ಯಾಯ, ಹೆಣ್ಣಿಗೊಂದು ನ್ಯಾಯ ಯಾಕೆ? ಭಾಮಿನಿ ಹೇಳ್ತಾಳೆ, ಏನಮ್ಮ ಹೀಗೆ ಹೇಳ್ತೀಯ, ತಲಾತಲಾಂತರದಿಂದ ಬಂದಿರೋ ಪದ್ಧತಿ ಅದು. rachana ಹೇಳ್ತಾಳೆ, ಬದಲಾಯಿಸಿ, ಅನಿಷ್ಟ ಅಂದ್ಕೊಂಡು ಎಲ್ಲ ಪದ್ಧತಿಗಳಿಗೂ ಬಹಿಷ್ಕಾರ ಹಾಕಿಸಿ. ಒಬ್ಬ ಗಂಡಸಿನಿಂದೆ ಹೆಣ್ಣಾದಳು ತಲೆ ಎತ್ತಿ ನಿಲ್ಬಾರ್ದು ಅನ್ನೋ ಕಾಲದಲ್ಲಿ ಇಲ್ಲ ನಾವು. ಅವನಿಗೆ ಸಮಾನವಾಗಿ ಎಲ್ಲ ಕ್ಷೇತ್ರಗಳಲ್ಲಿ ಕಾಂಪಿಟೇಟರ್ ಆಗಿದ್ದೀವಿ. ಈಗಲೂ ಏನು ಕಂದಾಚಾರಗಳು ನಿಮ್ಮದು? ದೇವಿ ಹೇಳ್ತಾಳೆ, ಅತ್ತಿಗೆ ಹೇಳ್ತಾ ಇರೋದು ಕರೆಕ್ಟಾಗೇ ಇದೆ ಅಲ್ವಾ? ದೊಡ್ಡಪ್ಪ ಇಲ್ಲ ಅಂತ ದೊಡ್ಡಮ್ಮ ಕಣ್ಣೀರು ಹಾಕ್ತಾ ಇರುವಾಗ ಹೀಗೆಲ್ಲ ಮಾಡ್ತಾ ಇರೋದು ಅವ್ರಿಗೆ ಹಿಂಸೆ ಕೊಡೋ ಥರ ಅಲ್ವಾ? ನಿಧಿ ಹೇಳ್ತಾಳೆ, ಈ ಆಚಾರ ವಿಚಾರದ ಬಗ್ಗೆ ನನಗೂ ಗೊತ್ತಿಲ್ಲ, ಹಾಗಂತ ಈ ಥರ ಹಿಂಸೆ ಕೊಡೋದು ಮಾಡಬೇಡಿ ಪ್ಲೀಸ್ ಅಂತ ಹೇಳಿದಾಗ ಕನಕಾಂಬರಿ ಹೇಳ್ತಾಳೆ, ಮುಗೀತಾ ನಿಮ್ದೆಲ್ಲರ ಭಾಷಣ, ಹೋಗಿ ಇಲ್ಲಿಂದ. jeeva ಹೇಳ್ತಾನೆ, ಬಾಲ ಹೇಗಾದರೂ ಮಾಡಿ ಇದನ್ನು ತಡಿಬೇಕಾ ಕಣೋ. ಅಮ್ಮ ಹಣೆಯಲ್ಲಿ ಕುಂಕುಮ ಇಟ್ಕೊಂಡಿರಬೇಕು, ತಲೆ ತುಂಬ ಹೂ ಮುಟ್ಕೊಂಡಿರಬೇಕು, ಕೈಯಲ್ಲಿ ಬಳೆ ಇರಬೇಕು ಅನ್ನೋದು ಅಪ್ಪನ ಆಸೆ ಆಗಿತ್ತು ಕಣೋ, ಅದಕ್ಕೆ ವಿರುದ್ಧವಾಗಿ ಇಲ್ಲಿ ನಡೀತಾ ಇದೆ ಕಣೋ. ಬಾಲ ಏನಾದರೂ ಮಾಡ್ಬೇಕು ಕಣೋ, ಪ್ಲೀಸ್ ಕಣೋ, ಹೋಗಿ ಏನಾದರೂ ಮಾಡು. ಬಾಲ ಹೇಳ್ತಾನೆ, ಲೋ ನಾವು ಗಂಡಸರು ಇಂಥ ವಿಷಯದಲ್ಲಿ ನಾವು ಹೋಗಿ ಏನು ಮಾಡೋಕ್ಕಾಗಲ್ಲ ಕಣೋ. ಹೆಣ್ಣಿಗೆ ಹೆಣ್ಣೆ ಶತ್ರು ಅನ್ನೋ ಥರ ಮನೆ ಹೆಂಗಸರೆಲ್ಲ ಮೂಢನಂಬಿಕೆ ಪರ ನಿಂತಿದ್ದಾಗ ನಾವೇನೋ ಮಾಡೋಕ್ಕಾಗುತ್ತೆ? ಅಲ್ಲಿ ನೋಡು, rachana ಅವರು ಏನೋ ಮಾತಾಡ್ತಾ ಇದ್ದಾರೆ, ಏನಾಗುತ್ತೋ ನೋಡೋಣ ಇರು. ಇಲ್ಲಿ rachana ಅತ್ತೆ ಅಂತ ಜೋರಾಗಿ ಕೂಕ್ಕೊಂಡಾಗ ಕನಕಾಂಬರಿ ಹೇಳ್ತಾಳೆ, ನೋಡಮ್ಮ, ನಾವು 5G generation ಅವರಲ್ಲ, ಲ್ಯಾಂಡ್ಲೈನ್ ಕಾಲದವರು. ನಮ್ಮ ಹಿರಿಯರು ನಮಗೇನು ಹೇಳ್ಕೊಟ್ಟಿದ್ದಾರೋ ನಾವು ಅದನ್ನು ಅನುಸರಿಸ್ತಾ ಇದ್ದೀವಿ ಅಷ್ಟೇ. ಸುಮ್ಮನೆ ವಿತ್ತೆಂಡು ವಾದ ಮಾಡಿ ನಮ್ಮ ಸಮಯನ ಹಾಳು ಮಾಡಬೇಡ, ನಮಗೆ ಇನ್ನೂ ಬೇಕಾದಷ್ಟು ಕೆಲಸಗಳಿವೆ ಅಂತ ಹೇಳಿದಾಗ rachana ಹೇಳ್ತಾಳೆ, ಅತ್ತೆ, ಶಾಸ್ತ್ರನೇ ನಿಮಗೆ ದೊಡ್ಡದು ಅನ್ನೋದಾದರೆ ಅವ್ರಿಗೆ ಅವ್ರ ಗಂಡನಿಂದ ಏನು ಬಂದಿದೆ ಅದನ್ನು ತೆಗೆಸಿ. ಅವ್ರ ತಾಳಿ ತೆಗೆಸ್ತೀರಾ ತೆಗಿರಿ, ಕಾಲುಂಗುರ ತೆಗಿತೀರಾ ತೆಗಿರಿ, ಅಭ್ಯಂತರ ಇಲ್ಲ. ಆದರೆ ಕುಂಕುಮ ಹೂವು ಬಳೆಗಳನ್ನು ಮಾತ್ರ ತೆಗೆಸ್ಬೇಡಿ, ಅದು ನೀವು ಅವ್ರಿಗೆ ಮಾಡೋ ಅವಮಾನ. ಭಾಮಿನಿ ಹೇಳ್ತಾಳೆ, ಕುಡುಕರಿಗೆ ನೀತಿ ಹೇಳೋದು, ಈ ಮಾಡ್ರನ್ ಹುಡುಗರಿಗೆ ನಮ್ಮ ಶಾಸ್ತ್ರ ಸಂಪ್ರದಾಯದ ಬಗ್ಗೆ ಹೇಳೋದು ಎರಡೂ ಒಂದೇ. ಅವ್ರಿಗೆ ನೀತಿ ಅರ್ಥ ಆಗಲ್ಲ, ಇವರಿಗೆ ನಮ್ಮ ಸಂಪ್ರದಾಯದ ಬಗ್ಗೆ ಅರ್ಥ ಆಗಲ್ಲ. rachana ಭಾಮಿನಿ ಹತ್ರ ಹೋಗಿ, ಹಳೆ ಕಾಲದಲ್ಲಿ ಮೇಕಪ್ಪು ಮಾಡ್ತಾ ಇರಲಿಲ್ಲ, ಈಗ ನೀವು ದಂಡಿಯಾಗಿ ಬಳ್ಕೊಂಡಿಲ್ವಾ? ಹಳೆ ಕಾಲದಲ್ಲಿ ಜನ ಎಲ್ಲ ಕಡೆ ನಡ್ಕೊಂಡು ಹೋಗೋರು, ಕೈಯಲ್ಲೇ ಬಟ್ಟೆ ಒಗೆಯೋರು, ಬಾವಿಯಿಂದ ನೀರು ಸೇದ್ಕೊಂಡು ಬರೋರು. ಈಗಲೂ ನೀವು ಅದೇ ಫಾಲೋ ಮಾಡ್ತಾ ಇದ್ದೀರಾ ಹಳೆ ಕಾಲದವರು ಅಂತ? ಕನಕಾಂಬರಿ ಹೇಳ್ತಾಳೆ, ಅನುಕೂಲಗಳಿಗೂ ಶಾಸ್ತ್ರಗಳಿಗೂ ತುಂಬಾ ವ್ಯತ್ಯಾಸ ಇದೆ. rachana ಹೇಳ್ತಾಳೆ, ಎಕ್ಸಾಕ್ಟ್ಲಿ, ನಮ್ಮ ಶ್ರಮನ ಕಡಿಮೆ ಮಾಡುವಂತಹ ಸಾಧನಗಳನ್ನು welcome ಮಾಡುವಾಗ ನಮ್ಮ ಮನಸ್ಸನ್ನು ಘಾಸಿಗೊಳಿಸುವಂತಹ ಇಂಥ ಹೀನ ಸಂಪ್ರದಾಯಗಳನ್ನು ಹ್ಯಾಕ್ ಮಾಡಬೇಕು? ಅದಕ್ಕೆ ಕನಕಾಂಬರಿ ಜೋರಾಗಿ ಏ ಅಂತ ಕಿರಿಸ್ತಾರೆ rachana ಮೇಲೆ. ಸುಮ್ಮನೆ ಮೊಂಡು ವಾದ ಮಾಡ್ತಾ ನನ್ನ ಟೆಂಪನ್ನ ರೈಸ್ ಮಾಡಿಸ್ಬೇಡ, ಶಾಸ್ತ್ರ ನಡೆಯುತ್ತೆ, ನಡಿಬೇಕು. ನೀನು ಈಗ ತಾನೇ ಮನೆಗೆ ಬಂದಿದೀಯ, ಈ ಮನೆ ರೀತಿ ರಿವಾಜುಗಳು ನಿನಗೆ ಗೊತ್ತಿಲ್ಲ. ತೊಂದರೆ ಮಾಡಿದ್ರೆ ಅದ್ರ ಪರಿಣಾಮ ಬೇರೆ ಥರ ಇರುತ್ತೆ. rachana ಹೇಳ್ತಾಳೆ, ಅದು ಹಾಗಲ್ಲತ್ತೆ. ವಜ್ರೇಶ್ವರಿ rachana ಬಾಯಿಲಿ ಅಂತ ಅಲ್ಲಿಂದ ಎಳ್ಕೊಂಡು ಹೋಗ್ತಾರೆ. ವಜ್ರೇಶ್ವರಿ ಅವರು ಹೇಳ್ತಾರೆ, ಎಷ್ಟೋ ವರ್ಷಗಳಾದ ನಂತರ jeeva ಅವ್ರ ಮನೆಗೆ ಸೇರಿದ್ದಾನೆ, ಅನ್ವಾಂಟೆಡ್ ಆಗಿ ಗಲಾಟೆ ಎಬ್ಬಿಸಿ ಅವನನ್ನು ತಿರ್ಗಾ ಮನೆಯಿಂದ ಎಬ್ಬಿಸ್ಬಿಡ್ತೀಯಾ? ಆಗ rachana, ಅಲ್ಲ ಅಮ್ಮ. ವಜ್ರೇಶ್ವರಿ ಹೇಳ್ತಾಳೆ, ಅವ್ರ ಮನೆ ಅವ್ರ ಮನೆ ಆಚಾರ ವಿಚಾರ, ನೀನು ಮಧ್ಯದಲ್ಲಿ ಯಾಕೆ ನುಗ್ತಾ ಇದೀಯಾ? ಸ್ವಲ್ಪ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡು. ನೀನು ಇಷ್ಟಪಟ್ಟರು ಪಡದೇ ಇದ್ದರೂ ಅವ್ರು ಮಾಡೋ ಶಾಸ್ತ್ರನ ಮಾಡೇ ಮಾಡ್ತಾರೆ, ನೀನು ಸುಮ್ಮನೆ ಇದ್ಬಿಡು. rachana ಹೇಳ್ತಾಳೆ, ಅಮ್ಮ, ಕಣ್ಮುಂದೆನೇ ಅನ್ಯಾಯ ನಡೀತಾ ಇದ್ರು ಅದನ್ನು ನೋಡಿಕೊಂಡು ಹೇಗಮ್ಮ ಸುಮ್ಮನೆ ಇರೋದು? ವಜ್ರೇಶ್ವರಿ ಹೇಳ್ತಾರೆ, rachana, ನಿನ್ನ ಮಾತಿಗೊಂದು ಬೆಲೆ ಬರಬೇಕು ಅಂದರೆ ಮೊದಲು ನಿನಗೆ ಇಲ್ಲಿ ನೆಲೆ ಸಿಗಬೇಕು, ಅದಕ್ಕೆ ನೀನು ಈ ಮನೆಗೆ ಸೊಸೆ ಅಂತ ಪ್ರೂವ್ ಆಗಬೇಕು, ಎಲ್ಲವನ್ನು ಕಂಟ್ರೋಲಿಗೆ ತಗೋಬೇಕು, ಅದಾದಮೇಲೆ ನಿನಗೇನು ಬೇಕೋ ಬದಲಾಯಿಸು, ಆಗ ನಡೆಯುತ್ತೆ. ಈಗ ಇಲ್ಲಿಂದ ಹೋಗು. ಕನಕಾಂಬರಿ ಹೇಳ್ತಾಳೆ, ಮೊದಲು ಇಲ್ಲಿಂದ ಹೋಗ್ತೀಯೋ ಇಲ್ಲ ಗಲಾಟೆಗಳಾಗಬೇಕಾ?
ದೇವಿ ಬಂದು, ಅತ್ತಿಗೆ ಅತ್ತಿಗೆ ಪ್ಲೀಸ್ ಬಂದುಬಿಡಿ, ಇಲ್ಲ ಅಂದರೆ ಇದೆಲ್ಲ ವಿಕೋಪಕ್ಕೆ ಹೋಗೋ ಥರ ಇದೆ. ನೋಡಿ, ಬಂದಿರೋರ ಮುಂದೆ ಹೀಗೆಲ್ಲ ಆಗೋದು ಚೆನ್ನಾಗಿರಲ್ಲ ಅಲ್ವಾ, ಬನ್ನಿ ಹೋಗೋಣ ಅಂತ ಅಲ್ಲಿಂದ ಕರ್ಕೊಂಡು ಹೋಗ್ತಾಳೆ. ಇಲ್ಲಿ ಬಾಲ ಜೀವನಿಗೆ ಹೇಳ್ತಾನೆ, ಪಾಪ rachana ಅವರಿಗೆ ಬೈದು ಕಳಿಸ್ಬಿಟ್ರು ಅನಿಸುತ್ತೆ. ಕನಕಾಂಬರಿ ಹೇಳ್ತಾಳೆ, ನೀವು ಶಾಸ್ತ್ರನ ಶುರು ಮಾಡ್ಕೊಳ್ಳಿ. ಪದ್ಮಜ ಅವರು, ಬೇಡ ಬೇಡ, ನನಗೇನು ಮಾಡಬೇಡಿ, ನನ್ನ ಕುಂಕುಮನ ಅಳಿಸ್ಬೇಡಿ, ನನ್ನ ಬಳೆ ಹೊಡಿಬೇಡಿ, ನನ್ನ ಹೂವನ ತೆಗಿಬೇಡಿ ಅಂತ ಚೀರಾಡ್ತಾ ಇರ್ತಾರೆ. ನನ್ನ ಕಣ್ಣು ಮುಂದೆನೇ ನಮ್ಮ ಅಮ್ಮನ ನಾಶ ಮಾಡ್ತಾಯಿದ್ದಾರೆ, ಅದನ್ನು ನೋಡ್ಕೊಂಡು ನಾನು ಸುಮ್ಮನೆ ಇದ್ದೀನಿ, ನನ್ನ ಕೈಲಿ ಏನೂ ಮಾಡೋಕ್ಕಾಗ್ತಾಯಿಲ್ಲ ಅಂತ ಕುಸ್ತು ಕೆಳಗೆ ಕೂತ್ಕೊಂತಾನೆ jeeva. ಶಾಸ್ತ್ರಗಳೆಲ್ಲ ಮುಗಿದ್ಮೇಲೆ ಇಲ್ಲಿ jeeva ಕುಸ್ತು ಕೆಳಗಡೆ ಕೂತಿರ್ತಾನೆ. ಆಗ jeeva ರಚನಾನ ತೋರಿಸ್ತಾರೆ. rachana ಹೇಳ್ತಾಳೆ, ಅಮ್ಮ ಅಳ್ತಾನೆ ಇದ್ರು, ಆದರೂ ಯಾರೂ ಅಲ್ಲಿ ಕೇಳಿಸ್ಕೊಳ್ಳೇ ಇಲ್ಲ. ಕೊನೆಗೂ ಪದ್ಧತಿ ಅನ್ನೋ ಹೆಸರಲ್ಲಿ ಅವರು ಮಾಡಬೇಕಾಗಿರೋದನ್ನು ಮಾಡಿಬಿಟ್ರು. jeeva ಹೇಳ್ತಾನೆ, ಈ ಥರದ ಸಂದರ್ಭದಲ್ಲಿ ಮಗನಾಗಿ ನಾನು ಅವರಿಗೆ ಯಾವ ಸಹಾಯನೂ ಮಾಡೋಕ್ಕಾಗಲಿಲ್ಲ. rachana ಕೈಲಾಗದೇ ಇರೋ ಥರ ನಿಂತ್ಬಿಟ್ಟೆ. ನನಗೆ ಇನ್ನೂ ಚೆನ್ನಾಗಿ ನೆನಪಿದೆ, ಬಹುಶಃ ನನಗೆ 7-8 ವರ್ಷ ಆಗಿರ್ಬೋದು. ಆಗೊಂದಿನ ಅಮ್ಮ ತಲೆಗೆ ಹೂ ಮುಡ್ದಿರಲಿಲ್ಲ. ಅಪ್ಪ ಇದ್ದಕ್ಕಿದ್ದ ಹಾಗೆ ಫುಲ್ ಟೆನ್ಷನ್ ಮಾಡ್ಕೊಂಬಿಟ್ರು, ಯಾಕೆ ಮುಡ್ದಿಲ್ಲ ಅಂತ. ಆಮೇಲೆ ಗೊತ್ತಾಯಿತು ಹೂ ಕೊಡೋನು ಬಂದಿರಲಿಲ್ಲ ಅಂತ. ತಕ್ಷಣ ಅಪ್ಪ ಮಾರ್ಕೆಟ್ಗೆ ಹೋಗಿ ಹೂ ತೊಗೊಂಬಂದು ಕೊಟ್ಟರು. ತುಳಸಿ ಗಿಡ ಇಲ್ಲದ್ದು ಹೇಗೆ ಮನೆ ಅನ್ಸ್ಕೊಳ್ಳಲ್ವೋ ಹಾಗೆ ಹೂ ಮುಡಿದಿರೋ ಪದ್ಮಜ ಪದ್ಮಜ ಅನ್ಸ್ಕೊಳ್ಳಲ್ಲ, ಯಾವಾಗಲೂ ಹೂ ಇರಲೇಬೇಕಂತ ಅಪ್ಪನೇ ಹೋಗಿ ಅಮ್ಮನಿಗೆ ಹೂ ಮುಡಿಸಿದ್ರು ಅಂತ ಅಮ್ಮನ್ನ ಅಪ್ಪ ಹೀಗೆ ನೋಡಿದ್ರೆ ಅವ್ರ ಆತ್ಮ ಎಷ್ಟು ನೊಂದ್ಕೊಳ್ಳುತ್ತೋ ಏನೋ. rachana ಹೇಳ್ತಾಳೆ, ಮಾವನವರು ಅತ್ತೆ ಹೇಗಿರಬೇಕು ಅಂತ ಅನ್ಕೊತಾ ಇದ್ರು, ಇನ್ಮೇಲೆ ಅತ್ತೆ ಹಾಗೇ ಇರ್ತಾರೆ. jeeva ಹೇಳ್ತಾನೆ, ಯಾರು ಏನು ಅಂದ್ಕೊಂಡ್ರೂ ಪರವಾಗಿಲ್ಲ, ಅಮ್ಮ ಮುಂಚೆ ಹೇಗಿದ್ರು ಇನ್ನು ಮುಂದೆನೂ ಹಾಗೇ ಇರ್ತಾರೆ. ಇಲ್ಲಿ ಕಪಿಲ್ನ ತೋರಿಸ್ತಾರೆ. ರಾಣ ಎಚ್ಚರ ತಪ್ಪಿ ಮಲಗಿರೋದು ನೋಡಿ, ಅಣ್ಣ ಎದ್ದಾಳಣ ಎದ್ದಾಳಣ ಅಂತ ಹೇಳ್ತಿರ್ತಾರೆ. ಓಡೋಗಿ ಮುನಿಗೆ ಕಪಾಳಕ್ಕೆ ಬಾರಿಸ್ತಾನೆ. ಇಷ್ಟು ಬೇಗ ಆ ನೀರನ್ನು ಅವಳ ಕೈಗೆ ಹೇಗೋ ಕೊಟ್ಟೆ, ನಿನ್ನಿಂದನ ಕಣೋ ಹೀಗಾಗಿರೋದು, ಹೊಟ್ಟೋಗೋ ಇಲ್ಲಿಂದ ಅಂತ ಅವನಿಗೆ ಬಾರಿಸ್ಬಿಟ್ಟು ಕಳಿಸ್ಬಿಡ್ತಾನೆ. ಇಲ್ಲಿ ಭರಣಿ ಸರ್ ಜೀವನ್ಗೆ ಹೇಳ್ತಾರೆ, jeeva ಆದಷ್ಟು ಬೇಗ ಈ ಮೂಡ್ನಿಂದ ನೀನು ಹೊರಗಡೆ ಬರಬೇಕು. ನಿಮ್ಮಪ್ಪ ಜಗದೀಶ ನಿನ್ನ ಮೇಲೆ ಹೊರಿಸಿರೋ ಜವಾಬ್ದಾರಿ ತುಂಬ ದೊಡ್ಡದು. ನಾಳೆ ಎಲ್ರ ಪಾಲಿಗೂ ತುಂಬ ಮಹತ್ವವಾದ ದಿನ. ಜಗದೀಶ ಬರೆದಿಟ್ಟಿರೋ ವಿಲ್ನ ನಾನು ಎಲ್ರ ಮುಂದೆ ಓಪನ್ ಮಾಡಿ ಓದಬೇಕು. ಪರಿಣಾಮಗಳು ತುಂಬ ಭಯಂಕರವಾಗಿರುತ್ತೆ. ಮೆಂಟಲಿ ಪ್ರಿಪೇರ್ ಆಗಿರು, ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಇಲ್ಲಿ ವಜ್ರೇಶ್ವರಿ, ಕನಕಾಂಬರಿ ಅವರೇ, rachana ಬಗ್ಗೆ ನಿಮಗೆ ಗೊತ್ತೇ ಇದೆ. ಅವಳು ಕನ್ನಡ ಸೂಪರ್ ಸ್ಟಾರ್. ಚಿಕ್ಕಂದಿನಿಂದಲೂ ಅವಳಿಗೆ ಕೈಗೊಬ್ಬರು ಆಳು ಕಾಲಿಗೊಂದು ಆಳು. ಅತಿ ಶ್ರೀಮಂತಿಕೆಯಿಂದ ಮಹಾರಾಣಿಯಂಗೆ ಬೆಳೆದೋಳು. ಅವಳಿಗೆ ಈ ಮನೆ ಕೆಲಸ ಎಲ್ಲ ಬರೋದಿಲ್ಲ, ಮನೆ ಸಂಬಂಧಗಳನ್ನು ಹೇಗೆ ಸಂಭಾಳಿಸೋದು ಅಂತ ಗೊತ್ತಿಲ್ಲ. ನೀವು ಬೇಜಾರು ಮಾಡ್ಕೊಳ್ಳದೆ ಅವಳಿಗೆ ಒಂದು ಗುರುವಿನ ಸ್ಥಾನದಲ್ಲಿ ನಿಲ್ಲಿಸಿ ಅವಳನ್ನು ಮುನ್ನಡೆಸ್ಬೇಕು. ನನ್ನ ಮಗಳನ್ನ ನಿಮ್ಮ ಮಡಲಿಗೆ ಹಾಕ್ತಾಯಿದ್ದೀನಿ ಅಂತ ಅಂದ್ಕೊಳ್ಳಿ. ಕನಕಾಂಬರಿ ಹೇಳ್ತಾಳೆ, ವಜ್ರೇಶ್ವರಿ ಅವರೇ, rachana ಅಂದರೆ ನಮಗೂ ಇಷ್ಟನೇ.
ಭಾಳ ಚುರುಕಾದ ಹುಡುಗಿ ಅವಳು. ಆದರೆ ಲೌಕಿಕತೆ ಕಡಿಮೆ. ಅದೇ ಕಾರಣಕ್ಕೆ ಅವಳ ಹತ್ರ ನಾನು ಸ್ವಲ್ಪ ಖಾರವಾಗಿ ನಡ್ಕೊಂಡಿದ್ದು. ಅದರಿಂದ ನಿಮ್ಮ ಮನಸ್ಸಿಗೆ ಏನಾದರೂ ನೋವಾಗಿದ್ದರೆ I am so sorry ಅಂತ ಹೇಳ್ತಾಳೆ. ಅದಕ್ಕೆ ವಜ್ರೇಶ್ವರಿ ಅವರು ಹೇಳ್ತಾರೆ, ಎಂಥ ಮಾತು, ನೀವು ಅವಳನ್ನ ಗದರಲಿಲ್ಲ, ಪಾಠ ಹೇಳ್ಕೊಟ್ರಿ ಅಷ್ಟೇ. ಒಂದು ವೇಳೆ ನೀವು ಅವಳನ್ನ ಬೈದರು, ಒಂದು ಏಟು ಹೊಡೆದ್ರು ನಾನೇನು ಅಂದ್ಕೊಳ್ಳಲ್ಲ. ಅವಳು ಈ ಮನೆಗೆ ತಕ್ಕ ಸೊಸೆ ಆದರೆ ನನಗೆ ಅಷ್ಟೇ ಸಾಕು. ಅದೇ ತಾನೇ ಒಂದು ತಾಯಿಗೆ ಹೆಮ್ಮೆ, ತವರಿಗೆ ಕೀರ್ತಿ. ಆಗ ಕನಕಾಂಬರಿ ಹೇಳ್ತಾಳೆ, ನಿಜವಾಗ್ಲೂ ನನಗೆ ದೇವಿ ಬೇರೆ ಅಲ್ಲ, rachana ಬೇರೆ ಅಲ್ಲ, ಇಬ್ಬರು ನನ್ನ ಮಕ್ಕಳೇ. ರಚನನ ಬಗ್ಗೆ ನೀವು ಚಿಂತೆ ಮಾಡಬೇಡಿ. ಅವಳು ಈ ಮನೆಯಲ್ಲಿ ಸಂತೋಷವಾಗಿ ಇರೋ ಜವಾಬ್ದಾರಿ ನಂದು. ಸರಿ, ಇದಕ್ಕಿಂತ ನನಗೆ ಇನ್ನೇನು ಬೇಕು ಅಂತ ಹೇಳಿ ವಜ್ರೇಶ್ವರಿ ಅಲ್ಲಿಂದ ಹೊರಡ್ತಾಳೆ. jeeva ಇವರಿಬ್ಬರು ಮಾತಾಡಿದ್ದನ್ನು ಕೇಳಿಸ್ಕೊತಾ ಇರ್ತಾನೆ. ನಿಧಿ ರಚನಾಗೆ ಹೇಳ್ತಾಳೆ, ಅವತ್ತು ರೋಡಲ್ಲಿ ಕಿರಿಕ್ ಮಾಡಿ ನಿನ್ನ ಹತ್ರ ಒದೆ ತಿಂದ ಅಲ್ವಾ? rachana ಹೇಳ್ತಾಳೆ, ಹ್ಞೂ, ಅವನು ಕಪಿಲ್ ಅಂತ, ನಮ್ಮ ಈಶ್ವರ್ ಮಾವ ಇದ್ದಾರಲ್ಲ ಅವ್ರ ಮಗ. ನಿಧಿ ಹೇಳ್ತಾಳೆ, ಸರಿ ಇಲ್ಲ ಅಕ್ಕ, ಅವನು ತುಂಬ ವೈಲ್ಡಾಗಿದ್ದಾನೆ. rachana ಕೇಳ್ತಾಳೆ, ಇವತ್ತೇನಾದರೂ ನಿನ್ನ ಹತ್ರ ಮಿಸ್ಬಿಹೇವ್ ಮಾಡಿದ್ನಾ? ನಿಧಿ, ಆ ಥರ ಏನಾದರೂ ಮಾಡಿದರೆ ಹೇಳು, ಈಗಲೇ ಹೋಗಿ ಅವ್ನ ಗ್ರಾಚಾರ ಬಿಡಿಸ್ಬಿಡ್ತೀನಿ ಅಂತ ಹೇಳಿದಾಗ ನಿಧಿ ಹೇಳ್ತಾಳೆ, ಇಲ್ಲ ಅಕ್ಕ, ಆ ಥರ ಏನೂ ಮಾಡಿಲ್ಲ. ಆದರೂ ನೀನು ಅವನ ಹತ್ರ ತುಂಬ ಹುಷಾರಾಗಿರೋದು ಒಳ್ಳೆಯದು. ನಿನ್ನನ್ನು ಜೀವನೂ ತೊಂದರೆ ಕೊಡ್ತೀನಂತ ವಾರ್ನ್ ಮಾಡಿದ್ದಾನೆ. rachana ಹೇಳ್ತಾಳೆ, don't worry ನಿಧಿ, ಅವನನ್ನು ಅವನ ಥರನೇ ಹ್ಯಾಂಡಲ್ ಮಾಡ್ತೀನಿ. ನೀನು ಈ ವಿಷಯನ ಅಮ್ಮನ ಹತ್ರ ಹೇಳಿಲ್ಲ ತಾನೇ ಅಂತ ನಿಧಿಗೆ ಕೇಳಿದಾಗ ನಿಧಿ ಹೇಳ್ತಾಳೆ, ಇಲ್ಲ ಅಂತ. ಸರಿ, ಹೇಳೋಕ್ಕೂ ಹೋಗಬೇಡ, ಸುಮ್ಮನೆ ತೊಂದರೆಗಳಾಗ್ತವೆ ಅಂತ ಹೇಳ್ತಾಳೆ. ಸರಿ, ನಿಧಿ ಹೇಳ್ತಾಳೆ, ದೊಡ್ಡಮ್ಮ ಕಾಯ್ತಾ ಇದ್ದಾರೆ, ನಾನು ಹೋಗ್ತೀನಿ ಅಂತ ಹೇಳ್ತಾಳೆ. ಸರಿ, ಹೋಗ್ಬಿಟ್ಟು ಬಾ ಅಂತ rachana ಹೇಳ್ತಾಳೆ. ಇಲ್ಲಿ jeeva ವಜ್ರೇಶ್ವರಿಯವರ ಹತ್ರ ಬಂದು, ಅತ್ತೆಮ್ಮ thank you, ನಮ್ಮ ತಂದೆ ಕಾರ್ಯಕ್ಕೆ ಬಂದು ನಮ್ಮ ಜೊತೆ ಬೆಂಬಲವಾಗಿ ನಿಂತಿದ್ದಕ್ಕೆ. ಆಗ ವಜ್ರೇಶ್ವರಿ ಹೇಳ್ತಾಳೆ, ನಾವೆಲ್ಲ ಒಂದೇ ಮನೆಯವ್ರ jeeva, ನಿಮ್ಮ ಕಷ್ಟ ಸುಖದಲ್ಲಿ ಖಂಡಿತ ನಾವು ನಿಮ್ಮ ಜೊತೆ ನಿಲ್ತೀವಿ. jeeva ಹೇಳ್ತಾನೆ, ನಾನು ಯಾರು, ನನ್ನ ಬ್ಯಾಕ್ಗ್ರೌಂಡ್ ಏನು ಅನ್ನೋದನ್ನು ವಿಧಿ ಇಲ್ಲದೆ ನಿಮ್ಮ ಹತ್ರ ಮುಚ್ಚಿಟ್ಟಿದ್ದೆ. ವಜ್ರೇಶ್ವರಿ ಹೇಳ್ತಾಳೆ, ಅದಕ್ಕೆ ಆದ ನಿಮ್ಮದೇ ಅಂತಹ ಕಾರಣಗಳು ಖಂಡಿತ ಇದ್ದೇ ಇರುತ್ತೆ. ಅದನ್ನು ನಾನು ಅರ್ಥ ಮಾಡ್ಕೊಳ್ದೆ ನಿಮ್ಮ ಹತ್ರ ತುಂಬ ಕೇವಲವಾಗಿ ನಡ್ಕೊಂಡ್ಬಿಟ್ಟೆ. ದಯವಿಟ್ಟು ನನ್ನ ಕ್ಷಮಿಸಿ ಅಳಿಯಂದ್ರೆ. jeeva ಹೇಳ್ತಾನೆ, ಕ್ಷಮಿಸುವಂಥದ್ದು ಅದರಲ್ಲಿ ಏನಿದೆ ಹೇಳಿ? ಪ್ರತಿಯೊಬ್ಬ ತಾಯಿ ಕೂಡ ತನ್ನ ಮಗಳು ಚೆನ್ನಾಗಿರಲಿ ಅಂತ ಬಯಸ್ತಾರೆ. ಇದನ್ನೆಲ್ಲ ಮರ್ತು ಬಿಡಿ, ಆಗಾಗ ಮನೆಗೆ ಬಂದು ಹೋಗ್ತಾ ಇರಿ. ರಚನಾಗೂ ಒತ್ತಾಸೆಯಾಗಿರುತ್ತೆ. ನಿಧಿ rachana ಅಲ್ಲಿಗೆ ಬರ್ತಾಳೆ. ನಿಧಿ ಹೇಳ್ತಾಳೆ, ವಾವ್, ದೊಡ್ಡಮ್ಮ ಜೀವನೂ ಮಾತಾಡ್ತಾ ಇದ್ದಾರೆ, ನಂಬೋದಿಕ್ಕೆ ಆಗ್ತಾ ಇಲ್ವಲ್ಲಪ್ಪ. ವಜ್ರೇಶ್ವರಿ ಅವರು ಹೇಳ್ತಾರೆ, ಅಳಿಯನೂ ಅತ್ತೆನೂ ಇವತ್ತು ಜಗಳ ಆಡ್ತೀವಿ, ನಾಳೆ ಒಂದಾಗ್ತೀವಿ, ಅದರಲ್ಲಿ ನಿಂದೇನು ಪ್ರಾಬ್ಲಮ್ಮು? ಬಾಲ ಹೇಳ್ತಾನೆ, ಓ, ಟಕ್ಕಂತ ಕ್ಯಾರೆಕ್ಟರ್ಗಳು ಬದಲಾಗೋದು ಸಿನಿಮಾದಲ್ಲಿ ಮಾತ್ರ ಅಂದ್ಕೊಂಡಿದ್ದೆ, ನಿಜ ಜೀವನದಲ್ಲೂ ನಡೀತಾ ಇದೆ. ವಜ್ರೇಶ್ವರಿ ಹೇಳ್ತಾಳೆ, ತಪ್ಪನ್ನು ತಿದ್ಕೊಳ್ಳೋ ಮನಸ್ಸಿದ್ರೆ.